ಕುಡಚಿ ವರದಿ. ಜನವರಿ ಇಪ್ಪತ್ತೊಂದಕ್ಕೆ ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ಹೆಸರಿನಲ್ಲಿ ಎಸಿ ಶ್ರೀನಿವಾಸ ಕುಡಚಿ ಕಾಂಗ್ರೆಸ್ ಕಾರ್ಯಕರ್ತರು ಉದ್ದೇಶಿಸಿ ಮಾತನಾಡಿದರು. ರಾಯಬಾಗ್ ತಾಲೂಕಿನ ಕುಡಚಿ ಮತಕ್ಷೇತ್ರದ ಕಾರ್ಯಕರ್ತರಿಗೆ ಜನವರಿ ಇಪ್ಪತ್ತೊಂದರಂದು ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ಹೆಸರಿನಲ್ಲಿ ಬೆಳಗಾವಿಯಲ್ಲಿ ಜರುಗಲಿರುವ ಕಾಂಗ್ರೆಸ್ ಸಮಾವೇಶ ಕಾರ್ಯಕರ್ತರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುವ ಕುರಿತು ಪಕ್ಷದ ಕಾರ್ಯಕರ್ತರ ಜೊತೆಗೆ ಬೆಂಗಳೂರಿನಿಂದ ಆಗಮಿಸಿದ ಶ್ರೀ ಎಸಿ ಶ್ರೀನಿವಾಸ ಅವರ ಹಾಗೂ ಕುಡಚಿ ಮತಕ್ಷೇತ್ರದ ಶಾಸಕರಾದ ಮಹೇಂದ್ರ ತಮ್ಮಣ್ಣವರ್ ಅವರ ಅನುಪಸ್ಥಿತಿಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಪೂರ್ವಭಾವಿ ಸಭೆ ನಡೆಯಿತು. ಕುಡಚಿ ಪಟ್ಟಣದಲ್ಲಿ ಹೊರವಲಯದಲ್ಲಿ ಇರುವ ಸಭಾಭವನದಲ್ಲಿ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಪೂರ್ವಭಾವಿ ಸಭೆ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಕುಡಚಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಪ್ರದೀಪ್ ಹಾಲ್ಗುನಿ, ಕುಡಚಿಯ ಪುರಸಭೆ ಅಧ್ಯಕ್ಷರು, ಸದಸ್ಯರ, ಕುಡಚಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಕುಡಚಿ ಮತಕ್ಷೇತ್ರದ ಎಲ್ಲ ಕಾಂಗ್ರೆಸ್ಸರು, ಕಾರ್ಯಕರ್ತರು, ಅಭಿಮಾನಿಗಳು ಮತ್ತು ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ವರದಿ ಹನುಮಂತ್ ಸನ್ನಕ್ಕಿನವರು, ಯುಕೆ ಫಸ್ಟ್ ನ್ಯೂಸ್, ರಾಯಬಾಗ್.
ಈ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ಬೆಂಗಳೂರಿಂದ ನಮಗೆ ಮಾರ್ಗದರ್ಶನ ಮಾಡಲಿಕ್ಕೆ ಬಂದಿರತಕ್ಕಂಥ ನಮ್ಮ ಅಚ್ಚುಮೆಚ್ಚಿನ ನಾಯಕರು, ಬಡವರ ಬಂಧುಗಳು, ಯಾವತ್ತಿಗೂ ಎಲ್ಲರನ್ನ ಹಚ್ಕೊಂಡು ಮಾತಾಡ್ತಿರ್ತಕ್ಕಂಥ ಕುಡಚಿ ನಗರದ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಎ ಸಿ ಶ್ರೀನಿವಾಸ್ ಸಾಹೇಬ್ರೆ, ಕುಡಚಿ ನಗರದ ಪುರಸಭೆಯ ಅಧ್ಯಕ್ಷರು ಆತ್ಮೀಯರಾಗಿರ್ತಕ್ಕಂಥ ಮೋಲೆ ಅವರೇ, ಐತಿಹಾಸಿಕವಾಗಿರ್ತಕ್ಕಂಥ ಕಾರ್ಯಕ್ರಮ ಏನು ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಾಗ ಗಾಂಧಿ ಅವ್ರು ಏನು ತಮ್ಮ ಈ ಒಂದು ನಮ್ಮ ಇತರದ ಅಧ್ಯಕ್ಷ ಸ್ಥಾನ ವಹಿಸ್ಕೊಂಡಿದ್ರಲ್ಲ, ಎರಡು ಸಾವಿರದ ಇಪ್ಪತ್ನಾಲ್ಕರದ ನೂರು ವರ್ಷ ಆಗುತ್ತೆ. ಅದಕ್ಕೊಂದು ಇವತ್ತು ಬೆಳಗಾವದಾಗ ಮಾಡುವಂಥ ಕಾರ್ಯಕ್ರಮ ಐತಿಹಾಸಿಕವಾಗಬೇಕು. ಇವತ್ತು ಮಧ್ಯಪ್ರದೇಶದಲ್ಲಿ ಏನ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಹುಟ್ಟಿದ್ರಲ್ಲ, ಅಲ್ಲಿ ಒಂದು ಐತಿಹಾಸಿಕವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಮಾಡತ್ತಾರೆ.
ನೂರು ವರ್ಷಗಳ ಸ್ಮರಣಾರ್ಥ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಒಂದು ಹೆಸರಿನಲ್ಲಿ ಒಂದು ಐತಿಹಾಸಿಕ ಕಾರ್ಯಕ್ರಮವನ್ನು ನಮ್ಮ A C C, A P C C, ನಮ್ಮ ಪಕ್ಷದ ಹಿತೈಷಿಗಳು ಎಲ್ಲರೂ ಸೇರಿ ನಾವು ಆಕ್ಚುಲಿ ಡಿಸೆಂಬರ್ ಇಪ್ಪತ್ತೊಂದಕ್ಕೆ ಹಮ್ಮಿಕೊಂಡಿದ್ವಿ. ನಮ್ಮ ಮಾಜಿ ಪ್ರಧಾನಿಗಳು, ನಮ್ಮ ಮುಖಂಡರಾದ ಮನಮೋಹನ್ ಸಿಂಗ್ ಅವರ ಕಾಲವಾದ ನಂತರ ಅದನ್ನು ನಾಳೆ ಇಪ್ಪತ್ತೊಂದಕ್ಕೆ, ಜನವರಿ ಇಪ್ಪತ್ತೊಂದಕ್ಕೆ ಬೆಳಗಾವಿ ನಗರದಲ್ಲಿ ಅದ್ಧೂರಿಯಾಗಿ ಲಕ್ಷಾಂತರ ಜನಗಳನ್ನು ಸೇರಿಸಿ ನಾವು ಏನು ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ, ಪ್ರತಿಯೊಬ್ಬ ನಾಗರಿಕರು ಸಹ ಇದರಲ್ಲಿ ಭಾಗವಹಿಸಿರ್ತಕ್ಕಂಥ ಕಾರ್ಯಕ್ರಮ. ಇಂಥ ಒಂದು ಕಾರ್ಯಕ್ರಮಕ್ಕೆ ಪೂರ್ವಭಾವಿಯಾಗಿ ಇವತ್ತು ನನ್ನ ಆತ್ಮೀಯರು, ಸ್ನೇಹಿತರು, ಜನಪ್ರಿಯ, ನಿಮ್ಮೆಲ್ಲರ ಜನಪ್ರಿಯ ಶಾಸಕರು ಆದಂತಹ ಸನ್ಮಾನ್ಯ ಮಹೇಂದ್ರ ಕೆ ತಮ್ಮಣ್ಣನವರೇ, ವೇದಿಕೆ ಮೇಲೆ ಭಾಗವಹಿಸುವ ಎರಡು ಬ್ಲಾಕಿನ ಜನರಲ್ ಸೆಕ್ರೆಟರಿಯಾಗಿ ಕೆಲಸ ಮಾಡಿದ್ರು. ಸ್ವಲ್ಪ ಅನುಭವ ಪ್ರಕಾರ ಬಂದ ತಕ್ಷಣನೇ ನಾಡಿ ಮಿಡಿತ ಗೊತ್ತಾಯಿತು. ನಿಮ್ಮ ಮೆಚ್ಚಿನ ಶಾಸಕರು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಚೆನ್ನಾಗಿ ಗಳಿಸ್ಕೊಂಡಿದ್ದಾರೆ. ಸರಳವಾಗಿ ಈಸಿಯಾಗಿ ಸಿಕ್ಕಿದ್ರೆ ಕೆಲಸಗಳಾಗೋದು. ಕೆಲಸಗಳಾದ್ರೇ ಜನಗಳಿಗೂ ನಮಗೂ ಪ್ರೀತಿ ವಿಶ್ವಾಸ ಬೆಳೆಯೋದು, ಅಭಿವೃದ್ಧಿ ಆಗೋದು. ಆ ಕೆಲಸವನ್ನ ನಿಮ್ಮ ಮೆಚ್ಚಿನ ಶಾಸಕರಾದಂಥ ನಮ್ಮ ಮಹೇಂದ್ರ ಅವರು ಮಾಡ್ತಾ ಇದ್ದಾರೆ. ನಾನು ಬಂದ ತಕ್ಷಣ ವೆರಿ ಹ್ಯಾಪಿ ಆಯಿತು. ನನಗೆ ಅವ್ರಿಗಿಂತಲೂ ನೀವು ಹ್ಯಾಪಿ ಇದ್ದೀರ ಅನ್ನೋದು ನನಗೆ ಹ್ಯಾಪಿ ಆಯಿತು. ಅಧಿಕಾರ ಅವ್ರ ಕಡೆನೇ ತಗೊಂಡ್ರೆ ಅವ್ರ ಕಡೆನೇ ಅವ್ರನ್ನೇ ಬೈಯೋದು. ಸೊ ಅದಕ್ಕೋಸ್ಕರ ನಾವು ಈ ಸಮಾವೇಶವನ್ನ ಯಶಸ್ವಿ ಮಾಡಬೇಕು, ಲಕ್ಷ ಲಕ್ಷ ಜನಗಳನ್ನ ಸೇರಬೇಕು. ನಮ್ಮ ರಾಹುಲ್ ಗಾಂಧಿ, ನಮ್ಮ ಅಧ್ಯಕ್ಷ ಅಂತ ಖರ್ಗೆ ಸಾಹೇಬರು, ಸೋನಿಯಾ ಗಾಂಧಿ, ಇನ್ನ ಕೇಂದ್ರದ ಅನೇಕ ನಾಯಕರುಗಳು, ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ನಮ್ಮ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಅಣ್ಣವರು ಹಾಗೂ ನಮ್ಮ ಕ್ಯಾಬಿನೆಟ್ ಸದಸ್ಯರುಗಳು, ಎಂ ಎಲ್ ಎಗಳು, ಎಂ ಎಲ್ ಸಿಗಳು, ಅನೇಕ ಪಕ್ಷದ ಹಿರಿಯ ನಾಯಕರುಗಳು ಎಲ್ಲರೂ ಸಹ ಒಂದು ಕಾರ್ಯಕ್ರಮಕ್ಕೆ ಬರ್ತಾರೆ. ತಾವೆಲ್ಲ ದಯವಿಟ್ಟು ಕನಿಷ್ಠ ಪಕ್ಷ ಒಂದು ಬೂತಲ್ಲಿ, ಇನ್ನೂರ ಹದಿನೇಳು ಬೂತಲ್ಲಿ ಒಂದು ಬೂತಲ್ಲಿ ಮಿನಿಮಮ್ ಹತ್ತು, ಮ್ಯಾಕ್ಸಿಮಮ್ ಇಪ್ಪತ್ತು, ಮಿನಿಮಮ್ ಹತ್ತು, ಮ್ಯಾಕ್ಸಿಮಮ್ ಇಪ್ಪತ್ತರವರೆಗೂ ನೀವು ಕರ್ಕೊಂಡ್ಬರ್ಬೇಕು. ಸುಮಾರು ಒಂದು ಮೂರು ಸಾವಿರ ಜನ ನೀವು ಬರಬೇಕು. ಆವಾಗ ನಿಮ್ಮ ಶಾಸಕರಿಗೆ ನೀವು ಶಕ್ತಿ. ಕುಡಚಿಯಿಂದ ನಮ್ಮ ತಮ್ಮಣ್ಣವರ ನೇತೃತ್ವದಲ್ಲಿ ನಾವು ಮೂರು ಸಾವಿರ ಜನ ಬಂದಿದ್ದೀವಿ. ನಾನು.
ನಮ್ಮ ಜನಪ್ರಿಯ ಶಾಸಕರು ತಮ್ಮ ನುಡಿಗಳಿಂದ ನಮ್ಮನ್ನು ಹೇಳಿ ಯಾವ ರೀತಿ ಕಾಂಗ್ರೆಸ್ ಪಕ್ಷ ಬಲಪಡಿಸಿದೆ ಮತ್ತು ಬರುವ ದಿನಮಾನಗಳಲ್ಲಿ ಈ ಕಾರ್ಯಕ್ರಮವನ್ನು ಏರ್ಪಡಿಸುವ ಉದ್ದೇಶವನ್ನು ನಮಗೆಲ್ಲರ ತಿಳಿಸಿಕೊಟ್ಟಿದ್ದಾರೆ. ಅದೇ ರೀತಿ ಬರುವ ದಿನಮಾನಗಳಲ್ಲಿ ನಾವು ಶಿಸ್ತಿನಿಂದ ಆ ಕಾರ್ಯಕ್ರಮಕ್ಕೆ ಹೋಗಬೇಕು ಅಂತ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನ್ನು ಮಾಡಬೇಕೆಂದು ವಿನಂತಿಸುತ್ತೇನೆ.